ಕೊಪ್ಪಳದ ಅಂಜನಾದ್ರಿಯಲ್ಲಿ ಪೂಜೆ ಹುಂಡಿ ವಿವಾದ ವಿಚಾರಣೆಗೆ ಹಾಜರಾಗುವಂತೆ ಡಿಸಿಗೆ ಸುಪ್ರೀಂ ಸೂಚನೆ ಕೊಡ್ತಾ ಇರೋದು. ಆಗಸ್ಟ್ ಹನ್ನೊಂದರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ನೀಡಲಾಗ್ತಾ ಇದೆ. ಇತ್ತೀಚೆಗೆ ಪೂಜೆ ಮಾಡೋದಕ್ಕೆ ವಿದ್ಯಾದಾಸ ಬಾಬರಿಗೆ ಕೋರ್ಟ್ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ದೇಗುಲದ ಗರ್ಭಗುಡಿ ಭಾಗದಲ್ಲಿ ಹುಂಡಿಗಳನ್ನ ಇಡಲಾಗಿದೆ. ಹುಂಡಿಗಳನ್ನ ಇಟ್ಟಿರುವ ಅಂಜನಾದ್ರಿ ಕಾರ್ಯನಿರ್ವಹಣಾಧಿಕಾರಿ ಹುಂಡಿಗಳು ದಾರಿಯ ಮಧ್ಯೆ ಇರುವ ಹಿನ್ನೆಲೆ ಪೂಜೆಗೆ ಅವಕಾಶ ನೀಡಿಲ್ಲ ಎಂದಿರುವ ವಿದ್ಯಾದಾಸ ಬಾಬಾ. ಹೀಗಾಗಿ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸಿದ್ದ ವಿದ್ಯಾದಾಸ ಬಾಬಾ ಈ ವಿವಾದದ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಸುಪ್ರೀಂ ಸೂಚನೆಯನ್ನ ಕೊಟ್ಟಿದೆ. ಆನ್ಲೈನ್ ಮೂಲಕ ವಿಚಾರಣೆಯನ್ನ ನಡೆಸಲಿದೆ ಕೋರ್ಟ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಹುದಿನಗಳಿಂದ ಈ ಒಂದು ಸಮಸ್ಯೆ ಎದುರಾಗ್ತಾನೆ ಇದೆ. ಅದ್ಯಾಕೋ ಗೊತ್ತಿಲ್ಲ, ಅಲ್ಲಿ ಜಿಲ್ಲಾಡಳಿತ ವರ್ಸಸ್ ಅಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿ ಅನ್ನೋದೊಂದು ನಿರ್ಮಾಣ ಆಗಿರುವಂಥದ್ದು. ಹಾಗಾಗಿ ಇದೀಗ ಇದು ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಸಜ್ಜಾಗ್ಲಾಗಿದೆ. ಕೋರ್ಟ್ ಬೇರೆ ಇದೀಗ ವಿಚಾರಣೆಗೆ ಹಾಜರಾಗಿ ಅಂತ ನಿರ್ದೇಶನವನ್ನ ನೀಡಿದೆ. ಕೊಪ್ಪಳದ ಅಂಜನಾದ್ರಿಯಲ್ಲಿ ಪೂಜೆ ಹುಂಡಿ ವಿವಾದ ಅನ್ನೋದು ಬಹುದಿನಗಳಿಂದ ನಡೀತಾ ಇದೆ. ವಿಚಾರಣೆಗೆ ಹಾಜರಾಗಿ ಅಂತ ಡಿ ಸಿಗೆ ಸುಪ್ರೀಂ ಸೂಚನೆ ಕೊಟ್ಟಿದೆ. ಇಲ್ಲಿ ವಿಚಾರಣೆಗೆ ಯಾವ ರೀತಿ ಆಗತ್ತೆ, ಯಾರ್ದು ತಪ್ಪು ಯಾರ್ದು ಸರಿ, ಕೊನೆಗೆ ಏನು ತೀರ್ಪು ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಬಹಳ ದಿನದಿಂದ ಗೊಂದಲ ವಿವಾದ ಇರೋದ್ರಿಂದ ಅಲ್ಲಿಗೆ ಹೋಗುವಂಥ ಭಕ್ತರಿಗೂ ಒಂದು ರೀತಿಯಾದಂಥ ಅಸಮಾಧಾನ, ಬೇಸರ. ಎಷ್ಟೋ ದೂರ ದೂರದಿಂದ ಅಂಜನಾದ್ರಿಗೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಭಕ್ತಾದಿಗಳ ಮುಂದೆನೇ ಒಂದಷ್ಟು ಅಸಮಾಧಾನ ಸ್ಫೋಟ ಆಗಿದ್ದು ಕೂಡ ಇದೆ.
ಜಬ್ ತಕ್ ಹೇಳ್ತಾ ಇಲ್ಲ ಯಾರು ಕೇರ್ ಮಾಡ್ತಾ ಇಲ್ಲ.
ನಮಗೆ ಪ್ರಸಾದ ತೀರ್ಥ ಕೊಡೋರಿಗೆ ನಾವ್ ಇಲ್ಲಿಂದ ಹೋಗಂಗಿಲ್ಲ. ನಾವು ದುಡ್ಡು ಹಾಕಿ ಉಂಡಿಗೆ ಉಂಡಿಗೆ ದುಡ್ಡು ಹಾಕಿವಿ. ನಮಗೆ ತೀರ್ಥ ಪ್ರಸಾದ ಕೊಡದೇ ಇದ್ರೆ ನಾವು ಹೋಗೋದೇ ಇಲ್ಲ ಇಲ್ಲಿಂದ. ಇಲ್ಲ ನಮ್ ದುಡ್ಡು ತಕೊಟ್ಬಿಡ್ರಿ, ನಾವು ಹೋಗ್ತೀವಿ, ಎಲ್ಲನ ತಗೊಂಡ್ ಹೋಗ್ತೀವಿ. ನಾವು ಉಂಡಿಗೆ ದುಡ್ಡು ಹಾಕಿವಲ್ಲ, ದುಡ್ಡು ತಕೊಡ್ರಿ, ನಾವು ತಗೊಂಡ್ ಹೋಗ್ತೀವಿ.
ಬೇರೆ ಯಾವ ದೇವಸ್ಥಾನದಾಗ ತಗೊಂಡೋಗಿ.
ಹಾ.
ಹಾಂ ಸರ್.
ಏ ಒಳಗಡೆ ಹೋಗಿ ತೀರ್ಥ ಪ್ರಸಾದ ಕೊಡ್ಸಪ್ಪ ಅವ್ರಿಗೆ.
ಬರ್ಲಿ, ಅವ್ನು ಬರ್ಲಿ, ಮಾತಾಡ್ತೀನಿ. ಅದು ಸುಮ್ಮನೆ ಜನರಿಗೆ ತೊಂದರೆ ಇದೆ.
ಅಲ್ಲ, ನಮ್ಮ ಇವ್ರು ನಮ್ಮ ಶ್ರೀನಿವಾಸ್ ಇರ್ತಾನಲ್ಲ, ಅಲ್ಲ ಬಾಬಾಗೆ ಹೇಳ್ರಿ ತೀರ್ಥ ಪ್ರಸಾದ ಕೊಡಂತವ್ರಿ.
ಹಾಂ ಸರ್. ಸರಿ ಸರ್.
ಮೂಲ್ ಧಾರಿ ಓಪನ್ ಮಾರೋ, ಆಮೇಲೆ ತೀರ್ಥ ಪ್ರಸಾದ್ ಕೊಡ್ತಾ. ತೀರ್ಥ ಪ್ರಸಾದ್ ಪಬ್ಲಿಕ್ ಫಸ್ಟ್ ಮೇನ್ ಧಾರಿ ಆಯ್ತು, ಓಪನ್ ಮಾರೋ, ಆಮೇಲೆ ತೀರ್ಥ ಪ್ರಸಾದ್ ಕೊಡ್ತಾ. ಯಾರು ಕೊಡ್ತಾ ಇಲ್ಲ. ನೀವು ಫೋನ್ ಮಾಡಿ ಆಫೀಸರ್ ಕಾ ಪವರ್ ಮಿಸ್ಯೂಸ್ ಮಾಡ್ತಾ ಸರಿ ಇಲ್ಲ. ಹ್ಮ್ ಬಾಬಾಜಿ नहीं, ಕುछ नहीं, ಫೋನ್ पर ಮಾತಾಡ್ತಾ ಇಲ್ಲ.
ಬಾಬಾಜಿ
ನೀವು ಬನ್ನಿ ಇಲ್ಲೇ, ನೀವು ಬನ್ನಿ ಇಲ್ಲೇ. ನಿನ್ನೆ ನೀವು ನೀವು ನಿನ್ನೆ ಏನ್ ಆಕ್ಟಿವಿಟಿ ಮಾರ ಎಲ್ಲ ರೆಕಾರ್ಡ್ ಆಯ್ತು ನನ್ನ ಜೊತೆ. ಹ್ಮ್ ನೀವು ಫಸ್ಟ್ ಅಂಜನಾದ್ರಿ ಬೆಟ್ಟ ಮೇಲೆ ಬಾ, ಆಮೇಲೆ ಮಾತಾಡ್ತಾ.
ಹಲೋ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜು, ಬಹುದಿನಗಳಿಂದ ಈ ಸಮಸ್ಯೆ ಇದೆ. ಅಲ್ಲಿಗೂ ಭಕ್ತಾದಿಗಳಿಗೂ ಒಂಥರ ಇರುಸು ಮುರುಸು, ಯಾವಾಗಲೂ ಗಲಾಟೆ ಅಥವಾ ಏನೋ ಒಂದಷ್ಟು ಸಮಸ್ಯೆ ಕಿರಿಕಿರಿ ಅಂತ ಅಂದಾಗ ದೇವಸ್ಥಾನಕ್ಕೆ ಹೋಗೋದೇ ನೆಮ್ಮದಿಗೆ ಬೇಕು ಅಂತ ಅಲ್ಲಿ ಹೋಗಿ ನೆಮ್ಮದಿ ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಕೊನೆಗೂ ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸೊ ಕೋರ್ಟ್ ಕೂಡ ಸೂಚನೆ ಕೊಟ್ಟಿದೆ. ಏನೇನು ಬೆಳವಣಿಗೆ ಆಗ್ತಿದೆ, ಇಲ್ಲಿವರೆಗೂ ಬರೋದು ಕಾರಣ ಏನು ಅಂತ?
ಆ ನೀತಿ ಏನಂತಂದ್ರೆ ಅಂಜನಾದ್ರಿಯ ಪೂಜಾ ವಿಚಾರವಾಗಿ, ಅದರ ಜೊತೆಗೆ ಆ ಹುಂಡಿ ವಿಚಾರವಾಗಿ ಆ, ಪ್ರತಿ ಬಾರಿ ಕೂಡ ಅಲ್ಲಿ ಏನಂದ್ರೆ ಒಂದು ಕಿರಿಕ್ ಆಗ್ತಾ ಇರುತ್ತದ್ದು. ಏನು ಸ್ವತಃ ಆಡಳಿತಾಧಿಕಾರಿ ಅಂತ ಪ್ರಕಾಶ್ ರಾವ್, ಅದರ ಜೊತೆಗೆ ಪ್ರಧಾನ ಅರ್ಚಕರಂತ ಏನು ವಿದ್ಯಾದಾಸ್ ಬಾಬಾ ಅವರ ನಡುವೆ ಆ, ಯಾವಾಗಲೂ ಕೂಡ ಒಂದು ಕಿರಿಕ್ ಆಗ್ತಾ ಇರ್ತದ್ದು. ಏನು ಆ- ಅಲ್ಲಿ ಅಂಜನಾದ್ರಿಯ ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ಆರತಿ ತಟ್ಟಿತ್ತು. ಅದು ಯಾವಾಗಲೂ ಕೂಡ ದೇವಸ್ಥಾನದ ಪೂರ್ವದಲ್ಲಿ ಕೂಡ ಅದು ಒಂದು ಆರತಿ ತಟ್ಟಿ ಇತ್ತು. ಆ ಆರತಿ ತಟ್ಟಿಯನ್ನ ತೆರವುಗೊಳಿಸಿ ಪ್ರಥ ಏನು ಆಡಳಿತಾಧಿಕಾರಿ ಅಂತ ಪ್ರಕಾಶ್ ರವರು ಆ ಒಂದಲ್ಲ ಎರಡಲ್ಲ ಮೂರ್ ಮೂರನ್ನ ಉಂಡಿಯನ್ನ ಇಟ್ಟಿರುವಂತದ್ದು. ಈ ಕಾರಣಕ್ಕಾಗಿ ಅದ್ರ ಜೊತೆಗೆ ಅಂತಂದ್ರೆ ಏನ್ ವಿದ್ಯಾದಾಸ್ ಬಾಬಾ ಅವರಿಗೆ ಸುಪ್ರೀಂ ಕೋರ್ಟ್ ಪೂಜೆ ಮಾಡಲು ಅವಕಾಶ ಕೊಟ್ಟು ಮತ್ತು ಅದರ ಜೊತೆಗೆ ಸೂಚನೆ ಕೊಟ್ಟಿರುವಂತದ್ದು. ಆ ಪೂಜೆ ಮಾಡಲು ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಸಹ ಆ ಏನ್ ಈ ರೀತಿ ಉಂಡನ ಉಂಡಿಯನ್ನಗಳನ್ನ ಅಡ್ಡ ಇಟ್ಟು ಅದ್ರ ಜೊತೆಗೆ ದೇವಸ್ಥಾನ ಪ್ರವೇಶ ಮಾಡಲು ಅದ್ರ ಜೊತೆಗೆ ಪೂಜೆ ಸಲ್ಲಿಸಲು ಕೂಡ ಆ ಅಡ್ಡಿಪಡಿಸ್ತಾರೆ ಅಂತೇಳಿ ಸ್ವತಃ ವಿದ್ಯಾದಾಸ್ ಬಾಬಾ ಹಲವಾರು ಬಾರಿ ಆರೋಪ ಮಾಡಿದ್ರು. ಈ ಬಗ್ಗೆ ಬ- ಏನಂದ್ರೆ ಇಬ್ಬರ ನಡುವೆ ಒಂದು ಬಹಳಷ್ಟು ಕಿರಿಕಾಗಿರ್ತತ್ತು. ಇದರಿಂದ ಏನಂದ್ರೆ ಬಹಳಷ್ಟು ಅಸಮಾಧಾನಗೊಂಡಂತ ವಿದ್ಯಾದಾಸ್ ಬಾಬಾ ಸುಪ್ರೀಂ ಕೋರ್ಟ್ ನ ಮೊರೆ ಹೋಗಿದ್ರು. ಇಲ್ಲ, ನೀವು ಈ ರೀತಿ ಆದೇಶ ಮಾಡಿದಿರಿ, ಪೂಜೆ ಮಾಡಲು ಕೂಡ ಅವಕಾಶ ಕಲ್ಪಿಸಿ ಅಂತ ಹೇಳಿದ್ರೆ, ಆದ್ರೆ ಪದೇ ಪದೇ ನಾನು ಪೂಜೆ ಮಾಡಲು ಕೂಡ ಅವಕಾಶ ನೀಡದಂತೆ ಈ ರೀತಿ ಆಡಳಿತಗಾರ ಅಧಿಕಾರಿ ಕಿರಿಕ್ ಮಾಡ್ತಾ ಇದಾರೆ ಮತ್ತು ಏನು ಆರತಿಯನ್ನ ಆರತಿ ತಟ್ಟಿಯನ್ನ ತೆರವುಗೊಳಿಸಿ ಗುಂಡಿಗಳನ್ನು ಇಡುವಂತ ಕೆಲಸ ಮಾಡ್ತಾರೆ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಮತ್ತೆ ಕದ ತಟ್ಟಿರುವಂತದ್ದು. ಈ ಕಾರಣಕ್ಕಾಗಿ ಸ್ವತಃ ಸುಪ್ರೀಂ ಕೋರ್ಟ್ ನ ಸುಪ್ರೀಂ ಕೋರ್ಟ್ ಇದೀಗ ಆ, ಏನು ಕೊಪ್ಪಳ ಜಿಲ್ಲಾಧಿಕಾರಿ ಅಂತ ಸುರೇಶ್ ಇಟ್ನಾಳ್ ಅವರಿಗೆ ಆ, ಏನಂದ್ರೆ ಸೂ- ಸೂಚನೆ ಕೊಟ್ಟಿರುವಂತದ್ದು, ನೀವು ಆಗಸ್ಟ್ ಏನ್ ಹನ್ನೊಂದನೇ ತಾರೀಕರಂದು ನೀವು ಅಹವಾಲನ್ನ ಸಲ್ಲಿಸಬೇಕು ಮತ್ತು ಅದ್ರ ಜೊತೆಗೆ ಏನು ಒಂದು ಆ ಈ ರೀತಿ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ, ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ತಾವು ಏನಂದ್ರೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಸ್ವತಃ ಆ, ಜಿಲ್ಲಾಧಿಕಾರಿ ಅವರಿಗೆ ಸೂಚನೆ, ಜಿಲ್ಲಾಧಿಕಾರಿಗಳಿಗೆ ಸ್ವತಃ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿರುವಂತದ್ದು. ಏನ್ ಆಗಸ್ಟ್ ಹನ್ನೊಂದನೇ ತಾರೀಕು ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸ್ವತಃ ಏನಾದ್ರು ಕೋರ್ಟ್ ನ ವಿಚಾರಣೆಗೆ ಹಾಜರಾಗ ಹಾಜರಾಗ್ತಿರೋದು ಮತ್ತು ಅದರ ಜೊತೆಗೆ ಈ ಈ ರೀತಿ ವಿದ್ಯಾದಾಸ್ ಅವರಿಗೆ ಕಿರಿಕ್ ಆಗ್ತಾ ಇದೆ, ಆ ಯಾಕೆ ಈ ಕಿರಿಕ್ ಆಗ್ತಾ ಇದೆ ಆಗ್ತಾ ಇದೆ ಮತ್ತು ಅದ್ರ ಜೊತೆಗೆ ಆಡಳಿತಾಧಿಕಾರಿ ಪ್ರಕಾಶ್ ಅವರಿಗೆ ಯಾಕೆ ನೀವು ಸೂ- ಸ್ವತಃ ಜಡ್ಜ್ ಅವರು ಪ್ರಶ್ನೆ ಮಾಡಬಹುದು.
Okay
ಆ ಕಾರಣಕ್ಕಾಗಿ ಎಲ್ಲ ಎಲ್ಲಾ ದಾಖಲೆಗಳನ್ನ ಇಟ್ಕೊಂಡು ಆ, ಸುರೇಶ್ ಇಟ್ನಾಳ್ ಅವರು ಕೂಡ ಆಗಸ್ಟ್ ಹನ್ನೊಂದನೇ ತಾರೀಕರಂದು ವಿಚಾರಣೆಗೆ ಹಾಜರಾಗಿ ಹಾಜರಾಗಲಿದೆ ಅಂತ ಹೇಳ್ಬೋದು ನೀತಿ.
okay fine, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.